ಎಲ್ರಿಗೂ ನಮಸ್ಕಾರ. ಆ, ಒಂದು ಗಾದೆ ಮಾತೆ ಇದೆ, ಒಂದೇ ಒಂದು ಅನ್ನದ ಅಗಲನ್ನ ಬೆಂದ್ ಬೆಂದಿದೆಯೋ ಇಲ್ವೋ ಅಂತ ಒಂದೇ ಒಂದು ಅಗಳು ಮುಟ್ಟಿದ್ರೆ ಸಾಕು ಅಂತ ಹೇಳ್ಬೋದು. ಅದೇ ರೀತಿ ಸಮಾಜಕ್ಕೆ ಒಂದು ಮಾದರಿಯಾದಂಥ ಒಂದು ಸಬ್ಜೆಕ್ಟು ಇದು. ಒಂದೇ ಒಂದು ಸಿನಿಮಾ ನೋಡಿದ್ರೆ ಸಾಕು ಅಂತ ಹೇಳ್ಬೋದು. ಈಗಿನ ಜನ್ರೇಷನ್ ಹೇಗಾಗಿದೆ ಅಂತ ಹೇಳಿದ್ರೆ, ಎಷ್ಟೋ ಕಡೆ ಇವನ್ ನಾವು ಕೂಡ ತಪ್ಪು ಮಾಡಿರ್ತೀವಿ. ಎಷ್ಟೋ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿರ್ತೀವಿ, ಸೆವೆನ್ ಸ್ಟಾರ್ ಹೋಟ್ಲಿಗೆ ಹೋಗಿರ್ತೀವಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಹೋಗಿರ್ತೀವಿ. ನಮ್ಮ ದುರಹಂಕಾರಕ್ಕೋ ಅಥವಾ ಏನೋ ಒಂದಕ್ಕೆ ಅನ್ನ ಒಂದು ಅಗಳು ಬಿಟ್ಟು ಬಂದಿರ್ತೀವಿ ನಾವು. ಆದ್ರೆ ಆ ಒಂದೇ ಒಂದು ಅಗಳು ಒಂದು ಇಡೀ ಜೀವನಕ್ಕೆ ರೂಪಿಸೋವಂತ ಒಂದು ಕಥಾಹಂದ್ರ. It's a fantabulous subject ಅಂತ ಹೇಳ್ಬೋದು. ಇಂಥ ಒಂದು ಪ್ರಯತ್ನಗಳು ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಗ್ತಿರೋದು ನಮ್ಮ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. It is totally a director subject ಅಂತ ಹೇಳ್ಬೋದು. ಆ್ಯಂಡ್ ಇದಕ್ಕೆ ನಮಗೆ ಸಾಥ್ ಕೊಟ್ಟವರು I think the greatest guts ಇರುವಂಥ ಪ್ರೊಡ್ಯೂಸರ್. ಇಂಥ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ಒಳ್ಳೆ ಶಕ್ತಿ ಇರಬೇಕು. ನಮ್ಮವರೆಗೂ ತಂದು ಮುಟ್ಸಿದ್ದಾರೆ. ಇಂಥ ಅದ್ಭುತವಾದಂತಹ ಅರ್ಥಗರ್ಭಿತವಾದಂತಹ ಒಂದು ಸಬ್ಜೆಕ್ಟ್ ಮಾಡಿದ್ದಾರೆ. ಸೊ ನಮ್ಮ ಒಂದು ಚಾಲೆಂಜ್ ಏನಂತ ಹೇಳಿದ್ರೆ, ಇಂಥ ಎಕ್ಸಾಂಪಲ್ ಇರುವಂತಹ ಒಂದು ಸಬ್ಜೆಕ್ಟ್ ಎಲ್ಲರಿಗೂ ರೀಚ್ ಆಗಲೇಬೇಕು. ಎಸ್ಪೆಷಲಿ ಈಗಿನ ಜನ್ರೇಷನ್ ಮಕ್ಕಳು ಈ ಸಿನಿಮಾನ ನೋಡಲೇಬೇಕು, ಕಲೀಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. And hats off the all entire artist. ಅದ್ಭುತವಾದಂತಹ ಪಾತ್ರನ ನಿಭಾಯಿಸಿದ್ದಾರೆ. ಯಾರು ಇಲ್ಲಿ ಆಕ್ಟ್ ಮಾಡಿಲ್ಲ, ಜೀವಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಆ ಪಾತ್ರ ಹೌದಲ್ವಾ, ಆ ಒಂದು ಕುಸ್ದು ಹೋಗುವಂತ ಒಂದು ಸೀನ್ಸ್ ಆಗಿರ್ಬೋದು ಅಥವಾ ಮಾದೇವ ಅಂತ ಕರೆಯುವಂತ ಒಂದು ಎಮೋಷನಲ್ ಆಸ್ಪೆಕ್ಟ್ ಆಗ್ಬೋದು, ಪ್ರತಿಯೊಂದನು ಅಷ್ಟೇ ನೀಟಾಗಿ ಬೇಕು ಅಂತ ಎಲ್ಲೋ ಅವರು ಏನು ಇಂಜೆಕ್ಟ್ ಮಾಡಿಲ್ಲ. ತುಂಬಾ ಒಳ್ಳೆ ಸಬ್ಜೆಕ್ಟ್ ಆಗಿದೆ. ದಯವಿಟ್ಟು ಕನ್ನಡ ಜನತೆ ಇಂಥ ಸಬ್ಜೆಕ್ಟ್ನ ಉಳಿಸಿ. ಇನ್ನೊಂದಷ್ಟು ನಿರ್ಮಾಪಕರಿಗೆ ಅಥವಾ ಒಂದು ತಂಡಕ್ಕೆ ಇಂಥ ಸ್ಪೇಸ್ಗಳನ್ನ ತಗೊಂಬಂದ್ರೆ ನಮ್ಮ ಇಂಡಸ್ಟ್ರಿಲೂ ಒಂದಷ್ಟು ರೆವಲ್ಯೂಷನ್ ಆಗಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಬೋದು. ನೀವು ಅಷ್ಟೇ ಸಿನಿಮಾ ರಿಲೀಸ್ ಆಗಿದ ತಕ್ಷಣ ಖಂಡಿತವಾಗ್ಲೂ ದೇವರ ಪ್ರಸಾದದ ರೀತಿನೇ ಗೌರಿ ಗಣೇಶ ಹಬ್ಬಕ್ಕೆ ನಮ್ಗೆ ಅನ್ನ ಅಂತ ಒಂದು ನಮ್ಗೆ ಸಬ್ಜೆಕ್ಟ್ ಸಿಗ್ತದೆ. ಬನ್ನಿ, ಸಿನಿಮಾನ ನೋಡಿ, ಗೆಲ್ಲಿಸಿ, ಉಳಿಸಿ ಅಂತ ಕೇಳಕ್ ಇಷ್ಟಪಡ್ತೀನಿ. Thank you.
ಆ ಮೂವಿ ನೋಡಿದೆ, ತುಂಬ ಖುಷಿ ಆಗಿದೆ ನನಗೆ.
ಏ ನಾಗೇಶ್.
ಇದರಲ್ಲಿ ತಾಯಿ ಇದೆ, ಅನ್ನ ಇದ್ದಾರೆ, ರೈತರಿದ್ದಾರೆ, ಅವರ ಎಮೋಷನ್ಗಳಿದೆ. ಮತ್ತು ನಮಗೂ ಒಂದು ಫ್ರೆಶ್ ಬ್ರೀತ್ ಅನ್ನಿಸ್ತದೆ. ಒಂದು ಕಥಾ, ಡೈಲಾಗ್ಸು ಮತ್ತು ಒಂದು ವಿಲೇಜ್ ವಾತಾವರಣ ನೋಡಿ ಹೀಗಿರಬೇಕು, ಪ್ರಕೃತಿಗೆ ಹತ್ತಿರ ನಾವು ಬದುಕಬೇಕು, ಮತ್ತು ಅನ್ನಕ್ಕೂ ಎಷ್ಟು ವ್ಯಾಲ್ಯೂ ಇದೆ, ಮತ್ತು ರೈತರು ಎಷ್ಟು ಕಷ್ಟಪಟ್ಟು ಇವೆಲ್ಲದನ್ನು ಬೆಳೆಸ್ತಾರೆ. ಇದರಲ್ಲಿ ಸಾಕಷ್ಟು ಕ್ಯಾರೆಕ್ಟರ್ಸನ್ನು ಕ್ಯಾರೆಕ್ಟರ್ಸ್ ಅವರ ಎಮೋಷನ್ನು ಮತ್ತು ಅವರು ಆ್ಯಕ್ಟ್ ಮಾಡೋದು ನೋಡಿ ಕಣ್ಣೀರು ಬರ್ತದೆ. ಸೊ ಕಣ್ಣೀರು ಮತ್ತು ಹ್ಯಾಪಿನೆಸ್ ಬರ್ತದೆ. ಸೊ ಆದ್ದರಿಂದ ಈ ಮೂವಿಗೆ ತಾವೆಲ್ಲರೂ ಬನ್ನಿ, ನೋಡಿ, ಎಂಜಾಯ್ ಮಾಡಿ. So you will get the all out, you will feel happy after after coming out from the movie. So I congratulate all the team. ಸೂಪರ್గా ಮಾಡಿದರು. ನಾನು ಕರೆದಿದ್ದಕ್ಕೂ ಧನ್ಯವಾದಗಳು.